Hello friends, welcome back to my channel. Friends, ಇವತ್ತು ನೋಡಿ ವಾಪಸ್ ಅಮ್ಮನ ಮನೆಯಿಂದ ಹೊರಟಿದ್ದೀವಿ. ಇವಾಗ ಡೈರೆಕ್ಟಾಗಿ ನಾವು ಮ್ಯಾಂಗ್ಳೂರ್ಗೆ ಹೋಗಿ ಸ್ವಲ್ಪ ಶಾಪಿಂಗ್ ಎಲ್ಲ ಇದೆ, ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನಮ್ಮ ಮನೆಗೆ ಹೋಗೋದು. ಸೊ ಹಾಗಾಗಿ ಇವಾಗ ಬೆಳಗ್ಗೆನೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ ತಕ್ಷಣ ಹೊರಟಿದ್ದೀವಿ. ಪಾಪು ಅಂತೂ ಫುಲ್ ಖುಷಿ ಆಗಿಬಿಟ್ಟಿದ್ಲು, ಎಲ್ಲೋ ಕಾರಲ್ಲಿ ಹೋಗ್ತೀವಿ ಅಂತ. ಅವಳಂತೂ ಇವಾಗಂತೂ ಕಾರಲ್ಲಿ ಹೋಗೋದು ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾಳೆ, ಎಲ್ಲಾದರೂ ಹೊರಗಡೆ ಹೋಗೋದನ್ನೇ, because ತುಂಬ ಎಂಜಾಯ್ ಮಾಡ್ತಾಳೆ ಎಲ್ಲಾದರೂ ಹೊರಗಡೆ ಹೋಗೋವಾಗ. ಹಾಗಾಗಿ ತುಂಬಾ ಖುಷಿ ಪಡ್ತಾ ಇದ್ಲು. ಆ್ಯಂಡ್ ಕಾರಿಗೆ ಹತ್ತಿದ ತಕ್ಷಣ ಮತ್ತೆ ಯಾರ ಕೈಗೂ ಹೋಗೋದಿಲ್ಲ. ಹೊರಗಡೆ ಯಾರಾದರೂ ಬಾ ಬಾ ಅಂತ ಹೇಳಿದ್ರಂತೂ ಹೋಗೋದೇ ಇಲ್ಲ, ಆ ಥರ ಮಾಡ್ತಾಳೆ. ಸೊ ಅಮ್ಮ ತಮ್ಮ ಎಲ್ಲ ಹಂಗೆ ಮಾಡ್ತಾಯಿದ್ರು, ಬಾ ಹೊರಗಡೆ ನಾನು ಕರ್ಕೊಂಡು ಹೋಗ್ತೀನಿ ನಿನ್ನನ್ನು ಅಂತ. ಬಟ್ ಅವಳಂತೂ ಜಪ್ಪಯ್ಯ ಅಂದರು ಕಾರಿಂದ ಕೆಳಗೆ ಇಳಿಯುವ ಇದರಲ್ಲೇ ಇರಲಿಲ್ಲ. ಸೊ ಎಲ್ಲಾದರೂ ಬಿಟ್ಟು ಹೋದರೆ ಅನ್ನೋ ಥರ ಇತ್ತು. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆಲ್ಲ, ತುಂಬ ಅಳ್ತಾಳೆ ಆಮೇಲಂತೂ ಬಿಟ್ಟು ಹೋಗ್ಬಿಟ್ರೆ. ಸೊ ಹಾಗಾಗಿ ಆ್ಯಂಡ್ ಇವಾಗ ನಾವು ವಾಪಸ್ ಹೊರಟ್ವಿ. ಸೊ ಮ್ಯಾಂಗ್ಳೂರ್ಗೆ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತಲೇ ಗೊತ್ತಿಲ್ಲ, because ತುಂಬಾ ಟ್ರಾಫಿಕ್ ಇರುತ್ತೆ ಅಂತ ಹೇಳೋದು ಕೇಳಿದ್ದೀನಿ. ಆ್ಯಂಡ್ ಇನ್ಸ್ಟಾ ರೀಲ್ಸಲ್ಲಿ ಒಂದಷ್ಟು ನೋಡಿಬಿಟ್ಟು ನನಗೆ ಇವಾಗ ಹಂಗೆ ಆಗಿಬಿಟ್ಟಿದೆ. ತುಂಬ ಟೈಮ್ ಆಗೋಯ್ತು ಕೂಡ ನಾವು ಮ್ಯಾಂಗ್ಳೂರು ಹೋಗದೆ. ಆ್ಯಂಡ್ ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾ ಇರೋದ್ರಿಂದ ತುಂಬ ಟೈಮ್ ತೊಗೊಳತ್ತೆ ಕೂಡ ಹೋಗೋದು. ಸೊ ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ. ನಮ್ಮ ಮಧ್ಯಾಹ್ನನೇ ಆಗೋಗ್ಬಿಡತ್ತೆ ಅನಿಸುತ್ತೆ. ಸೊ ಹಾಗಾಗಿ ಆ್ಯಂಡ್ ಇವತ್ತು ಈ ಸತಿ ಮ್ಯಾಂಗ್ಳೂರು ಜಯಲಕ್ಷ್ಮಿ ಸಿಲ್ಕ್ಸ್ ಇದೆಯಲ್ಲ, ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಾವು ಮುಂಚೆ ಹೋಗಿದ್ವಿ, ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ ಬಂದು, ತುಂಬಾ ಯುನೀಕ್ ಆಗಿರುತ್ತೆ ಆ್ಯಂಡ್ ಪ್ರೈಸ್ ಕೂಡ ಅಷ್ಟೇ ರೀಸನೇಬಲ್ ಇರುತ್ತೆ ಅಂತ ನನಗನ್ಸುತ್ತೆ.
Friends, welcome back to my channel. Friends, ಇವಾಗ ಪುತ್ತೂರಲ್ಲಿ ಇದ್ದೀವಿ. ಸ್ವಲ್ಪ ಪುತ್ತೂರಲ್ಲೂ ಕೆಲಸ ಇತ್ತು, ಸೊ ಅದೆಲ್ಲ ಮುಗಿಸ್ಕೊಂಡು ಇವಾಗ ಮ್ಯಾಂಗ್ಳೂರ್ಗೆ ಹೋಗ್ಬೇಕು. ಸ್ವಲ್ಪ ಶಾಪಿಂಗ್ ಇದೆ, ಸ್ಯಾರಿ ಶಾಪಿಂಗು. ಸೊ ಹಾಗಾಗಿ ಹೋಗಬೇಕು. ಯಾವ ಥರ ಸ್ಯಾರಿ ಸಿಗುತ್ತೆ ನೋಡಬೇಕು, ಒಂದು ಸ್ವಲ್ಪ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಚಿಕ್ಕ ಮಾವನ ಮಗಳು ಮದುವೆ ಬೇರೆ ಬರ್ತಾ ಇದೆ, ಸೊ ಅದಕ್ಕೋಸ್ಕರ ಸ್ಪೆಷಲಿ ಅದಕ್ಕೋಸ್ಕರ ಶಾಪಿಂಗ್ ಮಾಡಬೇಕು ಇವಾಗ. ಆ್ಯಂಡ್ ಇನ್ನು ಅದೆಲ್ಲ ಸ್ಟಿಚಿಂಗ್ ಎಲ್ಲ ಆಗೋಗಿ ಟೈಮ್ ಸುಮಾರು ಆಗಿಬಿಡುತ್ತೆ, ಇನ್ನು 1 ಮಂತ್ ಇರೋದಷ್ಟೇ. ಸೊ ಹಾಗಾಗಿ ನೋಡ್ಬೋದು, ಎಷ್ಟೊಂದು ಸ್ವಲ್ಪ ಏನೋ ಸಮಾಧಾನನೇ ಇಲ್ಲ, ಸ್ವಲ್ಪ ನಿದ್ದೆ ಕೂಡ ಬರ್ತಾ ಇದೆ. ಸೊ ಹಾಗಾಗಿ ಇನ್ನು ಹೋಗ್ತಾ ನಿದ್ದೆ ಮಾಡಿಸ್ಬೇಕು. ನೋಡಿ ನೋಡಿ, ಕೊಡುವ ಕೊಡುವ. ಹಾಗಾಗಿ ಸೊ ಅಮ್ಮನ ಮನೆಯಿಂದ ಹೊರಡ್ಬೇಕಾದ್ರೆ 10 ಗಂಟೆ ಆಗಿತ್ತು. ಇಲ್ಲೆಲ್ಲ ಪುತ್ತೂರಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗೆಲ್ಲ ಅದೆಲ್ಲ ಮುಗಿಸ್ಕೊಂಡು ಇವಾಗ ಹೊರಟಿದ್ದೀವಿ. ಆ್ಯಂಡ್ ನಮ್ಮ ಚಿನ್ನ
ಹಾಗೆ ಅಲ್ಲಿಂದ ಕೂಡ ಹೊರಟ್ವಿ. ಸೊ ಕೆಲಸ ಎಲ್ಲ ಪುತ್ತೂರಲ್ಲಿರೋದೆಲ್ಲ ಮುಗೀತು. ಸೊ ಹಾಗಾಗಿ ವಾಪಸ್ ಹೊರಟ್ವಿ. ಕಾರ್ ಒಂದು ಕಡೆ ನಿಲ್ಲಿಸಿದ್ರೆ ಸ್ವಲ್ಪ ಹಠ ಮಾಡ್ತಾಳೆ ಅವಳು. ಆ್ಯಂಡ್ ಅವಳಿಗೆ ಸ್ವಲ್ಪ ನಿದ್ದೆ ಕೂಡ ಬರ್ತಾಯಿತ್ತು. ಸೊ ಹೋಗ್ತಾ ಅವಳನ್ನು ಕೂಡ ನಿದ್ದೆ ಮಾಡಿಸಿದೆ. ಆ್ಯಂಡ್ ಇವಾಗಂತೂ ರೋಡೆಲ್ಲ ಫುಲ್ ಕನ್ಸ್ಟ್ರಕ್ಷನ್ ಕೂಡ ಚೆನ್ನಾಗಿ ಆಗಿತ್ತು, ಸ್ವಲ್ಪ ಬೆಟರ್ ಅಂತಲೇ ಅನ್ನಿಸ್ತು. ಆ್ಯಂಡ್ ಟ್ರಾಫಿಕ್ ಕೂಡ ಅಷ್ಟೊಂದೇನೂ ಇರಲಿಲ್ಲ. ಸೊ ಅದೇ ಒಂದು ಖುಷಿ. ನನ್ನ ಹಸ್ಬೆಂಡ್ ಅಂತೂ ಹೇಳ್ತಾಯಿದ್ರು, ಸ್ಯಾರಿ ಒಂದು 5 ಸ್ಯಾರಿ ತೊಗೊಳ್ಳೋದು ಅಂತಂದರೆ 5 ಸ್ಯಾರಿ ಏನು ಫಸ್ಟ್ ಹಾಕ್ತಾರೆ ಅದನ್ನೇ ತಗೋ, ತುಂಬ ಹೊತ್ತು ಮಾಡಬೇಡ ಅಂತ. ಸೊ ನಾನು ಹಾಗೆಲ್ಲ ಹೆಂಗಾಗತ್ತೆ ಅಂತ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಇವಾಗ ಆಲ್ರೆಡಿ ಮ್ಯಾಂಗ್ಳೂರ್ ರೀಚ್ ಆಗಿದ್ದೀವಿ. ಇದು ಕದ್ರಿ ಪಾರ್ಕ್ ರೋಡ್. ಸೊ ಅಲ್ಲೇ ಹೋಗ್ತಾ ಇದ್ದೀವಿ. ಈಸಿ ಆಗುತ್ತೆ ನಮಗೆ, ಸ್ವಲ್ಪ ಟ್ರಾಫಿಕ್ ಕಡಿಮೆ ಸಿಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿಂದನೇ ಹೋಗ್ತಾ ಇರೋದು. ಆ್ಯಂಡ್ ಇಲ್ಲಿ ನೋಡ್ಬೋದು, ಪಾಪು ಕೂಡ ನಿದ್ದೆ ಮಾಡಿ ಅವಾಗ ತಾನೇ ಎದ್ದಿದ್ಲು. ಸೊ ಚೆನ್ನಾಗಿ ನಿದ್ದೆ ಆಗಿರೋದ್ರಿಂದ ಅದು ಒಂದು ಹೆಲ್ಪ್ ಆಗುತ್ತೆ. ಈ ಥರ ಎಲ್ಲಾದರೂ ಹೊರಗಡೆ ಹೋಗೋವಾಗ ನಿದ್ದೆ ಚೆನ್ನಾಗಿ ಮಾಡಿದ್ರೆ ಸುಮ್ಮನೆ ಆಟ ಆಡ್ಕೊಂಡಿರ್ತಾಳೆ. ಇಲ್ಲ ಅಂತಂದರೆ ಮತ್ತೆ ಅಮ್ಮನೇ ಬೇಕು ಅನ್ನೋ ಥರ ಹಠ ಮಾಡೋದು ಅದು ಇದು ಆಗುತ್ತೆ. ಸೊ ಹಾಗಾಗಿ ನನಗೂ ಕೂಡ ಕರೆಕ್ಟಾಗಿ ಶಾಪಿಂಗ್ ಮಾಡೋದಕ್ಕಾಗೋದಿಲ್ಲ. ಆ್ಯಂಡ್ ಏನಂತೀರ, ಎಷ್ಟೊಂದು ಜನ ಇದ್ದರು ಗೊತ್ತಾ. ಇವಾಗಂತೂ ಮದುವೆ ಸೀಸನ್ ಅಲ್ವಾ, ಸುಮಾರಷ್ಟು ಮದುವೆಗಳೆಲ್ಲ ಇರುತ್ತೆ ಈ ಟೈಮಲ್ಲಿ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಜನ ಇದ್ದರು. ನನಗೆ ಆ ಸ್ಯಾರಿ ಸೆಕ್ಷನ್ ಏನಿದೆ ಅಲ್ಲಿ ಒಂಚೂರು ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ. ಒಂಥರ ಜಾತ್ರೆ ಥರ ಸಿಕ್ಕಾಪಟ್ಟೆ ಜನ ಇದ್ದರು. ಬಟ್ ಹೆಂಗೋ ನಾನು ಒಂದು ಸ್ವಲ್ಪ ಸ್ಯಾರೀಸ್ ಎಲ್ಲ ತೊಗೊಂಡೆ, ಒಂದು 3 ಸ್ಯಾರಿ ಏನೋ ತೊಗೊಂಡೆ. ನನ್ನ ಪ್ಲ್ಯಾನ್ ಆ್ಯಕ್ಚುಲಿ ಬೇರೆ ಒಂದು ಸ್ವಲ್ಪ ನೋಡಬೇಕು ಅಂತ ಇದ್ದು, ಬಟ್ 3 ಸ್ಯಾರಿ ತೊಗೊಂಡೆ ನನಗೆ ಅತ್ತೆಗೆಲ್ಲನೂ. ಸೊ ಹಾಗೆಯೇ ತೋರಿಸ್ತಾ ಇದ್ದೀನಿ ನಿಮಗೆ ಜಸ್ಟ್ ನಾನು ತೊಗೊಂಡಿರೋ ಸ್ಯಾರಿನ. ಸೊ ಏನು ಎಲ್ಲ ಸ್ಟಿಚ್ ಆದಮೇಲೆ ನಾನು ಬಂದು ತೋರಿಸ್ತೀನಿ, ಓಕೆನಾ. ಸೊ ಇವಾಗ ಅಲ್ಲೇ ಲಾಂಜಲ್ಲಿ ಕೂತ್ಕೊಂಡಿದ್ದೀವಿ ನಾನು ಮತ್ತು ಪಾಪು. ಒಮ್ಮೆ ಹಾಗೇನೆ ನಿಮಗೆ ಯಾವ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ. ಇದು ಬಂದು ಲೇಡೀಸ್ ವೇರ್ ಎಲ್ಲ ಇರುವಂಥ ಒಂದು ಸೆಕ್ಷನ್ನು. ತುಂಬಾ ಕಲೆಕ್ಷನ್ ಇದೆ, ಹೆವಿ ಕಲೆಕ್ಷನ್ ಅಂತಲೇ ಹೇಳ್ಬೋದು. ತುಂಬ ಇಷ್ಟ ಆಗುತ್ತೆ ನನಗೆ ಈ ಥರ ಜಾಸ್ತಿ ಕಲೆಕ್ಷನ್ ಇದ್ದರೆ. ಆ್ಯಂಡ್ ತೋರಿಸೋವಾಗಲೂ ಅಷ್ಟೇ ತುಂಬ ಚೆನ್ನಾಗಿ ತೋರಿಸ್ತಾ ಇದ್ರು ನಿಮಗೆ, ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂತ. ಸೊ ನಂಗೆ ತುಂಬ ಇಷ್ಟ ಆಯ್ತು ಅದು. ಹಾಗೆ ಇಲ್ಲಿ ಇವಾಗ ಕೌಂಟರ್ಸು ಅಷ್ಟೇ ತುಂಬ ಆಯಿತು. ನಾನು ಇನ್ನು ಬಿಲ್ಲಿಂಗ್ ತುಂಬ ಹೊತ್ತು ವೆಯ್ಟ್ ಮಾಡಬೇಕು ಅಂತ ನಾನು ಅನ್ಕೋತಾ ಇದ್ದೆ. ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಸೊ ಹೆಂಗೋ ಶಾಪಿಂಗ್ ಎಲ್ಲ ಮುಗೀತು ಆರಾಮ್ಸೆ. ಆ್ಯಂಡ್ ಇಲ್ಲಿ ಪಾಪು ಅಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ. ನೋಡ್ಬೋದು ಇಲ್ಲಿ ಒಂಥರ ಎಸ್ ಶೇಪ್ದು ಸೋಫಾ ಬೇರೆ ಹಾಕ್ಬಿಟ್ಟಿದ್ರು. ಅದರಲ್ಲಿ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಹೋಗೋದೇ ಅವಳಿಗೆ ತುಂಬ ಖುಷಿ ಆಯಿತು. ಬಿಲ್ಲಿಂಗ್ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಲ್ವಾ. ಸೊ ಹಾಗೆ ಇಲ್ಲಿ ಲಾಂಜಲ್ಲಿ ಕುತ್ಕೊಂಡಿದ್ದೀವಿ. ನೋಡ್ಬೋದು ತುಂಬಾ ಬ್ಯೂಟಿಫುಲ್ ಆಗಿದೆ ಇದು. ಪ್ಲೇಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ. ಸೊ ಹಾಗೆ ನೋಡ್ತಾ ಎಲ್ಲನೂ ಕೂತ್ಕೊಂಡಿದ್ದೀವಿ ಇಲ್ಲೇ. ಆ್ಯಂಡ್ ನಾನೇನು ಸ್ಯಾರಿ ತೊಗೊಂಡಿದ್ದೀನಿ ಅದ್ರದ್ದು ನಾನು ಬ್ಲೌಸ್ ಎಲ್ಲ ರೆಡಿ ಆದಮೇಲೆ ಆಮೇಲೆ ತೋರಿಸ್ತೇನೆ, ಓಕೆನಾ. ಸೊ ಇವಾಗಿನ ನಾನು ಆದಷ್ಟು ಬೇಗನೆ ಅದನ್ನು ಸ್ಟಿಚಿಂಗ್ ಕೂಡ ಕೊಡಬೇಕು, ಇಲ್ಲಾಂತಂದರೆ ಬೇಗನೆ ಸಿಗೋದಿಲ್ಲ. ಸೊ ಇವಾಗ ನಾವು ನೋಡಿ ಎಲ್ಲಿಗೆ ಬಂದಿದ್ದೀವಿ ಅಂತ, ನಾವಿವಾಗ ಡಾಮಿನೋಸ್ಗೆ ಬಂದಿದ್ದೀವಿ. ಸೊ ಇವತ್ತು ಸತಿ ಊಟ ಮಾಡೋದು ಬೇಡ, ಡಾಮಿನೋಸಲ್ಲಿ ಪಿಜ್ಜಾ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ತುಂಬ ಟೈಮ್ ಆಗೋಗಿತ್ತು ಪಿಜ್ಜಾ ಕೂಡ ತಿಂದೇ ಇರ. ಸೊ ಹಾಗಾಗಿ ಪಿಜ್ಜಾನೇ ತಿನ್ನೋಣ ಅಂತ ಅಂದ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಪಾಪುಗೆ ನಾನು ಆಲ್ರೆಡಿ ರೆಡಿ ಮಾಡಿರೋ ಫುಡ್ ತೊಗೊಂಡು ಬಂದಿದ್ದೆ, ಅದನ್ನೇ ಕೊಡ್ತೀನಿ ಅವಳಿಗೆ. ಆ್ಯಂಡ್ ಅವಳನ್ನ ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ. ಇಲ್ಲಿ ನೋಡ್ಬೋದು. ಹಾಗೆಲ್ಲ ಫ್ರೂಟ್ಸ್ ಎಲ್ಲ ತೊಗೊಂಡು ಬರ್ತೀನಿ ನಾನು ಹೊರಗಡೆ ಎಲ್ಲ ಬರಬೇಕಾದ್ರೆ. ಬಾಳೆಹಣ್ಣು ಇಲ್ಲ ಚಿಕ್ಕು ಆ ಥರ ಸ್ವಲ್ಪ ಫಿಲ್ಲಿಂಗ್ ಆಗಿರುವಂಥ ಫ್ರೂಟ್ಸನ್ನು ತೊಗೊಂಡು ಬರ್ತೀನಿ. ಅಕಸ್ಮಾತ್ ಅವಳಿಗೆ ಅದೇನು ಇಷ್ಟ ಆಗಿಲ್ಲ ನಾನು ತೊಗೊಂಡು ಬಂದಿರೋದು ಅಂತಂದರೆ ಅದನ್ನು ಕೊಡ್ಬೋದು. ಸೊ ಅದು ತುಂಬ ಹೊಟ್ಟೆ ಕೂಡ ತುಂಬತ್ತೆ ಆ್ಯಂಡ್ ಫ್ರೂಟ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಕೂಡ. ಸೊ ಅದು ಒಳ್ಳೆಯದು ಅಂತ ಅಂದ್ಬಿಟ್ಟು ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದಿರ್ತೀನಿ. ಆ್ಯಂಡ್ ಡಾಮಿನೋಸಲ್ಲಿ ಚೆನ್ನಾಗಿ ಪಿಜ್ಜಾ ಎಲ್ಲ ತಿಂದ್ಬಿಟ್ಟು ಇವಾಗ ವಾಪಸ್ ಹೊರಡ್ಬೇಕಾದ್ರೆ ಇಲ್ಲೇ ಒಂದು ನೇರಳೆ ಹಣ್ಣೆಲ್ಲ ಮಾರ್ತಾಯಿದ್ರು ಒಳ್ಳೆ ರೋಡ್ ಸೈಡಲ್ಲಿ. ಸೊ ಅಲ್ಲಿಂದ ನೇರಳೆ ಹಣ್ಣು ತೊಗೊಂಡು ಬನ್ನಿ ಅಂತ ಹೇಳಿದೆ. ನನಗೆ ತುಂಬಾ ಇಷ್ಟ ಆಗುತ್ತೆ ನೇರಳೆ ಹಣ್ಣು. ಸೊ ಹಾಗಾಗಿ ಒಂದು ಸ್ವಲ್ಪ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಸೊ ಆಗ ಅವ್ರಿಗೂ ಇಷ್ಟ ಇದೆ. ಸೊ ಹಾಗೆ ತೊಗೊಂಡು ಬಂದರು ಕೂಡ. ನೋಡೋಣ ಹೇಗಿರುತ್ತೆ ಅಂತ. ಇವಾಗ ಸೀಸನ್ ಇನ್ನೇನು ಸ್ಟಾರ್ಟ್ ಆಗ್ತಾ ಇದೆ, ಒಂದೊಂದು ಕಡೆ ಸಿಗುತ್ತೆ ಅಷ್ಟೇ. ಬಟ್ ತುಂಬಾ ಚೆನ್ನಾಗಿತ್ತು ಕೂಡ. ನೋಡ್ಬೋದು ತುಂಬ ದೊಡ್ಡ ದೊಡ್ಡದಾಗಿತ್ತು ಆ್ಯಂಡ್ ಹೈಬ್ರಿಡ್ ಎಲ್ಲ ಇರುತ್ತಲ್ಲ, ತುಂಬ ಚೆನ್ನಾಗಿತ್ತು.
ಟೇಸ್ಟ್ ಅಂತೂ ಅದ್ಭುತವಾಗಿತ್ತು. ಸೊ ಸ್ವಲ್ಪ ಟೇಸ್ಟ್ ಮಾಡಿ ಪಾಪು ಕೂಡ ಕೊಟ್ಟೆ ನಾನು, ಅಲ್ಲೇ ವಾಶ್ ಮಾಡಿಬಿಟ್ಟು ಕೊಟ್ಬಿಟ್ಟೆ. ಸೊ ನಾನೇ ಈ ಥರ ಏನಾದರೂ ಸಿಕ್ಕತ್ತೆ ಅಲ್ವಾ, ಫ್ರೂಟ್ಸ್ ಏನಾದರೂ ತೊಗೊಂಡ್ರೆ ಅಂತಂದ್ಬಿಟ್ಟು ಒಂದು ಎಕ್ಸ್ಟ್ರಾ ಬಾಟಲ್ ನೀರು ಇಟ್ಕೊಂಡು ಬಿಟ್ಟಿರ್ತೀನಿ ಕಾರಲ್ಲಿ ಯಾವತ್ತು. ಸೊ ಇಮಿಡಿಯೇಟಾಗಿ ವಾಶ್ ಮಾಡಿಕೊಂಡು ತಿನ್ಕೊಂಡು ಬಿಡ್ಬೋದು, ಇಲ್ಲ ಏನೋ ಹ್ಯಾಂಡ್ ವಾಶ್ ಏನೋ ಮಾಡಬೇಕು ಅಂತ ಅಂದಾಗ ಅದು ತುಂಬ ಹೆಲ್ಪ್ ಆಗುತ್ತೆ ಅಂತ. ಸೊ ಅಲ್ಲೊಂದು ವಾಶ್ ಮಾಡಿಬಿಟ್ಟು ಪಾಪು ಕೂಡ ಕೊಟ್ಟೆ. ಆ್ಯಂಡ್ ಅವಳು ಸ್ವಲ್ಪ ಎಂಜಾಯ್ ಮಾಡಿದ್ಲು, ಸ್ವಲ್ಪ ಫ್ಲೇವರ್ ಚೆನ್ನಾಗಿತ್ತು ಅದು. ಸೊ ಇದೆಲ್ಲೋ ಬೆಳಗಾವಿಯಿಂದ ತರಿಸಿರೋದು ಅಂತ ಹೇಳ್ತಾ ಇದ್ರು ಅವರು, ಹಾಗೆ ಹೇಳಿದ್ರು ಅಂತ. ಸೊ ಅಲ್ಲಿಂದ ತೊಗೊಂಡು ಬಂದು ಇವಾಗ ನಾವು ನೇರಳೆ ಹಣ್ಣನ್ನು ಎಂಜಾಯ್ ಮಾಡ್ತಾ ಇದ್ದೀವಿ. ತುಂಬ ಕಲರ್ ಏನೂ ಇರಲಿಲ್ಲ ಜಾಸ್ತಿ. ನಮ್ಮ ಊರ ಕಡೆ ಎಲ್ಲ ನೋಡಿ ನೇರಳೆ ಹಣ್ಣು ತುಂಬ ನೇರಳೆ ಕಲರ್ ಇರುತ್ತೆ, ಬಾಯಿಗೆ ಹಾಕ್ಕೊಂಡ ತಕ್ಷಣ ಕಲರ್ ಇರುತ್ತೆ. ಬಟ್ ಅಷ್ಟೊಂದು ಕಲರ್ ಇರಲಿಲ್ಲ, ಮೋಸ್ಟ್ಲಿ ಸ್ವಲ್ಪ ಹೈಬ್ರಿಡ್ ಆಗಿರೋದ್ರಿಂದನೋ ಏನೋ. ಬಟ್ ಟೇಸ್ಟ್ ವೈಸ್ ಅಂತೂ ಸೂಪರ್ ಆಗಿತ್ತು, ಪಲ್ಪಿ ಆಗಿತ್ತು ತುಂಬ. ಸೊ ಅಲ್ಲಿಂದ ಡೈರೆಕ್ಟ್ ನಾವು ಮನೆಗೇನೆ ರೀಚ್ ಆಗಿದ್ವಿ, ಮಟ್ ಮಟ್ ಮಧ್ಯಾಹ್ನ ಅಂತಲೇ ಹೇಳ್ಬೋದು. ಬಟ್ ಈ ಬಿಸಿಲಿಗೆ ಎಷ್ಟು ಬಿಸಿಲು ಅಂತ ಹೇಳ್ತೀರಾ, ಸಿಕ್ಕಾಪಟ್ಟೆ ಬಿಸಿಲು ನೋಡಿ. ಸೊ ಬಂದಿದ್ದ ತಕ್ಷಣ ಪಾಪುಗೊಂದು ನಿದ್ದೆ ಮಾಡಿಸಿ ಇವಾಗ ಅವಳು ಆಟ ಆಡ್ತಾ ಇದ್ದಾಳೆ. ಅವಳು ಕೂಡ ಅವಳು ಟಾಯ್ಸ್ ಎಲ್ಲ ನೋಡಿದೆ ಸ್ವಲ್ಪ ಮಿಸ್ ಮಾಡ್ಕೊತಾ ಇದ್ಲು ಅನ್ಸುತ್ತೆ. ಎಲ್ಲಾನು ಒಂದ್ಸರಿ ಬಂದಿದ್ದ ತಕ್ಷಣ ಎಲ್ಲ ಟಾಯ್ಸನ್ನು ಎತ್ತಿ ಎತ್ತಿ ನೋಡ್ತಾ ಇದ್ಲು. ಆ್ಯಂಡ್ ಹೊಸದೊಂದೆರಡು ಬಟ್ಟೆ ಬಂದಿತ್ತು, ಸೊ ಅದನ್ನು ಕೂಡ ನೋಡ್ತಾ ಇದ್ಲು. ಹಾಗೆ ಅವಳಿಗೆ ಕೂಡ ಪಪಾಯ ಕೊಡ್ತಾ ಇದ್ದೀನಿ. ಪಪಾಯ ಕೂಡ ಅತ್ತೆ ಕಟ್ ಮಾಡಿಟ್ಟಿದ್ರು, ತುಂಬಾ ಟೇಸ್ಟಿಯಾಗಿತ್ತು. ನಮ್ಮ ಮನೆಯಲ್ಲೇ ಊರ ಪಪಾಯ ಇರುತ್ತಲ್ಲ, ಈ ರೆಡ್ ಕಲರ್ ಪಪಾಯ ಅಂತ ಒಂದಿರುತ್ತೆ, ಒಂದು ಆರೆಂಜ್ ಕಲರ್ದು ಇರುತ್ತೆ. ಸೊ ಇದು ತುಂಬ ಟೇಸ್ಟಿಯಾಗಿರುತ್ತೆ ನನ್ನ ಪ್ರಕಾರ. ರೆಡ್ ಕಲರ್ದು ಸ್ವಲ್ಪ ಗಟ್ಟಿ ಇರುತ್ತೆ, ನಿಮಗೆ ಮಾರ್ಕೆಟಲ್ಲೆಲ್ಲ ರೆಡ್ ಕಲರ್ದೇ ಸಿಗುತ್ತೆ. ಬಟ್ ಇದೊಂಥರ ಆರೆಂಜ್ ಸಾಫ್ಟ್ ಆಗಿರುತ್ತೆ ಆ್ಯಂಡ್ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಸೊ ಅದನ್ನು ಅವಳಿಗೆ ತಿನ್ನಿಸ್ತಾ ಇದ್ದೀನಿ ಸ್ವಲ್ಪ. ಸೊ ಪಪಾಯ ತುಂಬಾ ಒಳ್ಳೆಯದು ಮಕ್ಕಳಿಗೆ ಕೂಡ, ಈ ದೊಡ್ಡವ್ರಿಗೂ ಎಲ್ಲರಿಗೂ. ಸೊ ಅದನ್ನು ಒಂದು ಸ್ವಲ್ಪ ಕೊಟ್ಟೆ. ಹಾಗೆ ಇವಾಗ ಈವ್ನಿಂಗ್ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಮಾಡೋಣ ಅಂತಂದ್ಬಿಟ್ಟು ಇಲ್ಲಿ ಇವಾಗ ಬೇಬಿ ಕಾರ್ನ್ ಫ್ರೈ ಥರ ಮಾಡ್ತಾಯಿದ್ದೀನಿ, ಏನು ಬಜ್ಜಿ ಥರ ಅಂತಲೂ ಹೇಳ್ಬೋದು. ಸೊ ಅದನ್ನು ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಆ್ಯಂಡ್ ಬೇಬಿ ಕಾರ್ನನ್ನು ಚೆನ್ನಾಗಿ ತೊಳೆದು ಬಿಟ್ಟು ಈ ಥರ ಸ್ಲಿಟ್ ಮಾಡ್ಕೋತಾ ಇದ್ದೀನಿ. ಒಂದು ಬೇಬಿ ಕಾರ್ನ್ ಹಾಫ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಹಾಗೆ ದೊಡ್ಡ ದೊಡ್ಡ ದಪ್ಪ ದಪ್ಪಕ್ಕೆ ಬೇಕು ಅಂತಂದ್ರೂ ಮಾಡ್ಕೋಬೋದು, ಬಟ್ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ಇವಾಗ ಸ್ವಲ್ಪ ನೀರು ಬಿಸಿ ಆಗೋದಕ್ಕೆ ಇಟ್ಟಿದ್ದೆ, ಅದಕ್ಕೆ ಬೇಬಿ ಕಾರ್ನ್ ಮತ್ತು ಒಂದು ಸ್ವಲ್ಪ ಉಪ್ಪು ಕಟ್ ಮಾಡಿರೋದನ್ನು ಹಾಕಿಬಿಟ್ಟು ಚೆನ್ನಾಗಿ ಒಂದು ಎರಡು ಕುದಿ ಬರಿಸ್ಬೇಕು. ಸ್ವಲ್ಪ ಅದು ಬಾಡ್ದಂಗೆ ಆಗಬೇಕು, ಸೊ that ಅದು ಸ್ವಲ್ಪ ಉಪ್ಪು ಕೂಡ ಇಳಿಯುತ್ತೆ ಆ್ಯಂಡ್ ಸ್ವಲ್ಪ ಸ್ಮೂತ್ ಆಗುತ್ತೆ ಹಾಗಾಗಿ. ಆ್ಯಂಡ್ ಈ ಕಡೆ ನಾನು ಮಸಾಲ ಏನು ಬೇಕು, ಪೇಸ್ಟ್ ಬೇಕಲ್ಲ, ಸೊ ಅದನ್ನು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕ್ಕೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಚಿಬಿಟ್ಟು. ಪುದೀನ ಆಪ್ಷನಲ್ಲು, ನಾನು ಸ್ವಲ್ಪ ಇತ್ತು ಅಂತ ಹಾಕಿದೆ. ಆ್ಯಂಡ್ ಕಸೂರಿ ಮೇಥಿ, ಅದ್ರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ ಏನು ಕಟ್ ಮಾಡಿರ್ತೀವಿ ಅದು, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ಹಾಕಿಬಿಟ್ಟು ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೋಬೋದು. ನಾನು ಒಂದು ಸ್ವಲ್ಪ ಹಾಕಿದ್ದೀನಿ, ಸ್ವಲ್ಪ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ. ಆ್ಯಂಡ್ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ಒಂದು ಸ್ವಲ್ಪ ಧನಿಯಾ ಮತ್ತು ಜೀರಿಗೆ ಪುಡಿ ಅದು ಹಾಕಿದ್ದೀನಿ. ಇದೆಲ್ಲ ಆಪ್ಷನಲ್, ನಿಮ್ಗೆ ಹೆಂಗೆ ಬೇಕೋ ಆ ಥರ ಟೇಸ್ಟನ್ನು ವ್ಯತ್ಯಾಸ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ಇದೊಂದು ಸ್ವಲ್ಪ ಚೆನ್ನಾಗಿ ಬೆಂದಂಗೆ ಆಗಿದೆ, ತುಂಬ ಬೇಯಬೇಕು ಅಂತಲ್ಲ, ಸ್ವಲ್ಪ ಆ ಥರ ಸ್ಮೂತ್ ಸಾಫ್ಟ್ ಆದರೆ ಸಾಕು.
ಆ್ಯಂಡ್ ಸೊ ಅದನ್ನು ಅದ್ರ ಜೊತೆಗೆ ನಾನು ಇಲ್ಲಿ ಇವಾಗ ಸೈಡಲ್ಲಿ ಹಿಟ್ಟಿಗೆ ಸ್ವಲ್ಪ ಕಡಲೆ ಹಿಟ್ಟು ಹಾಗೆ ಸ್ವಲ್ಪ ಜಾಸ್ತಿನೇ ಕಾರ್ನ್ಫ್ಲೋರನ್ನು ಹಾಕಿದ್ದೀನಿ. 2 ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಂಡ್ರೆ 1 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೋಬೇಕು, ಆ ಥರ ಮೆಷರ್ಮೆಂಟು. ಸೊ ಕಾರ್ನ್ಫ್ಲೋರ್ ಲೆವೆಲ್ ಜಾಸ್ತಿ ಇರಬೇಕು, ಆವಾಗ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಈ ಕಡೆ ನಾನು ಬೇಬಿ ಕಾರ್ನ್ ಕೂಡ ಬಸ್ದಿಟ್ಕೊಂಡಿದ್ದೀನಿ. ಸೊ ಅದು ಕೂಡ ತುಂಬ ಸಾಫ್ಟಾಗಿದೆ. ಆ್ಯಂಡ್ ಇದನ್ನು ಕೂಡ ಪೇಸ್ಟ್ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಮಸಾಲ ಏನು ಡೀಪ್ ಫ್ರೈ ಮಾಡೋದಕ್ಕೆ ಇದ್ರ ಮೇಲೆ ಅದ್ದಿಬಿಟ್ಟು ನಾವು ಬಾಣಲಿಯಲ್ಲಿ ಎಣ್ಣೆಲಿ ಹಾಕ್ಬಿಟ್ಟು ಕರೆದ್ರೆ ಆಯಿತು. ಸಖತ್ತಾಗಿರುತ್ತೆ ಮಾತ್ರ, ಕಾಫಿ ಜೊತೆಗೆಲ್ಲ ತುಂಬಾ ರುಚಿಯಾಗಿರುತ್ತೆ. ನಾವು ನಾರ್ಮಲ್ ಬಜ್ಜಿ ಬೋಂಡ ಎಲ್ಲ ಮಾಡ್ತೀವಲ್ಲ, ಅದಕ್ಕೆ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಸಾಲ ಹಾಕ್ಕೊಂಡಿದ್ದೀನಿ ಅಷ್ಟೇ. ಬೆಳ್ಳುಳ್ಳಿ, ಆಮೇಲೆ ಈ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕಸೂರಿ ಮೇಥಿ ಎಸ್ಪೆಷಲಿ ಅದು ತುಂಬ ಟೇಸ್ಟ್ ಕೊಡುತ್ತೆ. ಸೊ ಆದಷ್ಟು ಈ ಥರ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನೀವು ಬೆಳ್ಳುಳ್ಳಿ ಶುಂಠಿನ ಪೇಸ್ಟ್ ಮಾಡಿನೂ ಹಾಕೋಬೋದು. ನಾನು ಒಂದು ಸ್ವಲ್ಪ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಅದನ್ನು ಮತ್ತೆ ಸುಮ್ಮನೆ ಯಾಕೆ ರುಬ್ಬೋದು ಅಂತಂದ್ಬಿಟ್ಟು ಹಾಗೇ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕಿದ್ದೀನಿ, ಇಲ್ಲ ಜಜ್ಜಿಬಿಟ್ಟು ಹಾಕ್ಕೋಬೋದು. ಸೊ ಇವಾಗ ಒಂದೊಂದೇ ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ. ಸಖತ್ತಾಗಿ ಬಂದಿತ್ತು ಮಾತ್ರ, ತುಂಬಾ ಟೇಸ್ಟಿಯಾಗಿತ್ತು. ಸೊ ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ. ಈವ್ನಿಂಗ್ ಸ್ನ್ಯಾಕ್ಸ್ಗಾಗಿರ್ಬೋದು, ನೈಟ್ ಊಟಕ್ಕೇನೋ ಅನ್ನ ಸಾರು ಇದೆ ಅಂತ ಅಂದಾಗ ಒಂದು ಸ್ವಲ್ಪ ಸೈಡಲ್ಲಿ ನೆಂಚ್ಕೊಂಡು ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಸೊ ಈ ಥರ ಇವತ್ತಿನ ನನ್ನ ದಿನ ಇತ್ತು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ please like, share, comment and subscribe ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.